ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಪದ್ಯ ಭಾಗ ಮೂರು ದೇವನೊಲಿದನ ಕುಲವೇ ಸತ್ಕುಲಂ ಈ ಒಂದು ಪದ್ಯಭಾಗದ ಪ್ರಶ್ನೆ ಉತ್ತರದ ವಿವರಣೆಯ ಭಾಗ ಒಂದಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಪ್ರಶ್ನೆ ಉತ್ತರಕ್ಕೆ ಹೋಗೋಣ. ಮೊದಲನೇ ಮೇನಲ್ಲಿ ಸಂದರ್ಭ ಸೂಚಿಸಿ ವಿವರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಕಾವೇರಿ ಸೋಂಕಿದರ ಪಾಪಮಂ ಸೋವೇರಿ. ಅಂದ್ರೆ ಪ್ರಶ್ನೆ ಉತ್ತರದ ಸಂದರ್ಭ ಸೂಚಿಸಿಯಲ್ಲಿ ಯಾವುದೇ ಪ್ರಶ್ನೆಯನ್ನ ಕೇಳಿದ್ರು ಸಹ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಆಯ್ಕೆ ಈ ವಾಕ್ಯವನ್ನ HARIHARA ನ ದೇವನೊಲಿದನ ಕುಲವೇ ಸತ್ಕುಲಂ ಎಂಬ ರಗಳೆಯಿಂದ ಆರಿಸಿಕೊಳ್ಳಲಾಗಿದೆ ಅಂತ ಬರೀಬಹುದು. ಹಾಗಾದ್ರೆ ವಿವರಣೆಯಲ್ಲಿ ಚೋಳನಾಡಿನಲ್ಲಿ ಹರಿಯುತ್ತಿರುವ ಕಾವೇರಿ ನದಿಯನ್ನು ವರ್ಣಿಸುವ ಸಂದರ್ಭದಲ್ಲಿ HARIHARA ಈ ಮಾತನ್ನು ಹೇಳುತ್ತಾನೆ. ಕಾವೇರಿ ಸೋಂಕಿದರೆ ಇದು ಪಾಪವನ್ನು ತೊಳೆಯುವ ತೀರ್ಥ ಎಂಬುದು ಈ ಮಾತಿನ ಅರ್ಥ. ಚೋಳ ದೇಶದಲ್ಲಿ ಕಾವೇರಿ ಸಕಲ ಸಸ್ಯ ರಾಶಿಗಳನ್ನು ಕಾಪಾಡುತ್ತಾ ಹರಭಕ್ತಿ ರಸದಂತೆ ಅಮೃತ ವಿಮಲ ವಾರಿಧಿಯಂತೆ ಎಲ್ಲರ ಪಾಪಗಳನ್ನು ಕಳೆಯುತ್ತಾ ಹರಿಯುತ್ತಿದ್ದಾಳೆ ಎಂದು ಕವಿ ಕಾವೇರಿ ನದಿಯನ್ನು ವರ್ಣಿಸಲಾಗಿದೆ. ಎರಡನೇ ಪ್ರಶ್ನೆ, ನೆಲದ ಮರೆಯೊಳಗೆ ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರದೆ. ಚೋಳ ದೇಶದ ರಾಜಧಾನಿಯಲ್ಲಿ ನೆಲೆಸಿದ್ದ ಮಾದಾರ ಚೆನ್ನಯ್ಯನ ಭಕ್ತಿಯನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಚೆನ್ನಯ್ಯನದು ಗುಪ್ತ ಭಕ್ತಿಯಾಗಿದ್ದು ಹೊರ ಜನರಿಗೆ ಗೊತ್ತಾಗದಂತೆ ಶಿವನನ್ನು ಪೂಜಿಸುತ್ತಾ ತನ್ನ ಜಾತಿ ಕುಲಕ್ಕೆ ಅನುಗುಣವಾಗಿ ನಡೆದುಕೊಳ್ಳುತ್ತಿದ್ದನು. ಅವನ ಭಕ್ತಿ ಎಳ್ಳಿನಲ್ಲಿ ಬೆರೆತ ಎಣ್ಣೆಯಂತೆ, ಸೌದೆಯಲ್ಲಿ ಬೆರೆತ ಬೆಂಕಿಯಂತೆ, ನೆಲದ ಮರೆಯಲ್ಲಿ ಹೊಳೆಯುವ ಸಂಪತ್ತಿನಂತೆ ಗುಪ್ತವಾಗಿತ್ತು ಎಂದು ವಿವರಿಸುವಾಗ ಕವಿ ಈ ಮೇಲಿನಂತೆ ವರ್ಣಿಸಿದ್ದಾರೆ. ಮೂರನೇ ಪ್ರಶ್ನೆ, ಸೋಂಪೇರಿ ಚಿತ್ತ ಜಾರಿಯ ಚಿತ್ತಮಂ ಸೋಂಪೇರಿ ಚಿತ್ತ ಜಾರಿಯ ಚಿತ್ತಮಂ ಸೋಂಕಿ. ಮಾದಾರ ಚನ್ನನ ಗುಪ್ತ ಭಕ್ತಿಯು ಶಿವನಿಗೆ ತುಂಬಾ ಮೆಚ್ಚುಗೆಯಾಯಿತು. ಅವನ ಸರಳ ಭಕ್ತಿಯನ್ನು ಲೋಕಕ್ಕೆ ತಿಳಿಸುವ ಬಯಕೆ ಶಿವನದು. ಒಂದು ದಿನ ಮಾದಾರ ಚನ್ನನು ಎಂದಿನಂತೆ ಹುಲ್ಲುಗಾವಲಿನಲ್ಲಿ ಶಿವಪೂಜೆ ಮುಗಿಸಿ ನಿತ್ಯ ಕಾಯಕವಾದ ಹುಲ್ಲು ಒರೆಯನ್ನು ಕುದುರೆ ಮೇವಿನ ಸ್ಥಳದಲ್ಲಿ ಹಾಕಿದನು. ಅವನ ಕರ್ತವ್ಯ ನಿಷ್ಠೆಯು ಶಿವನ ಮನಸ್ಸನ್ನು ಸೂರೆಗೊಂಡಿತೆಂದು ಕವಿ ಇಲ್ಲಿ ವಿವರಿಸಿದ್ದಾನೆ. ಚಿತ್ತ ಜಾರಿಯ ಚಿತ್ತಮಂ ಸೋಂಕಿ ಎಂದರೆ ಶಿವನ ಮನಸ್ಸನ್ನ ಮುಟ್ಟಿತು ಎಂದರ್ಥ. ಚಿತ್ತಜ ಅಂದ್ರೆ ಮನ್ಮಥ, ಅರಿ ಅಂದ್ರೆ ಶತ್ರು, ಚಿತ್ತ ಜಾರಿ ಅಂದ್ರೆ ಮನ್ಮಥನ ಶತ್ರುವಾದ ಶಿವ ಎಂದು ಅರ್ಥ. ಶಿವನ ಮನಸ್ಸನ್ನು ಚನ್ನನ ಕಾಯಕ ನಿಷ್ಠೆ ಸೋಂಕಿತು ಎಂದು ಕವಿ ಈ ಮೇಲಿನ ವಾಕ್ಯದಲ್ಲಿ ವಿವರಿಸಿರುವನು.
ನಾಲ್ಕನೇ ಪ್ರಶ್ನೆ, ಉಂಡ ನಭವಂ ಸ್ವರ್ಗ ಮತ್ಸ್ಯಕ್ಕೆ ಪೊಸತಾಗಿ. ಶಿವ ಚನ್ನನೊಡನೆ ಊಟ ಮಾಡಿದ ಸಂದರ್ಭವನ್ನ ಕುರಿತು ಹೇಳುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಮಾದಾರ ಚೆನ್ನಯ್ಯ ಶಿವನಲ್ಲಿ ಗುಪ್ತ ಭಕ್ತಿಯನ್ನು ಆಚರಿಸುತ್ತಾ ಹೊರಗೆ ಜಾತಿ ಕುಲ ಗುಣಗಳಿಗೆ ಅನುಗುಣವಾಗಿ ನಡೆದುಕೊಳ್ಳುತ್ತಿದ್ದನು. ಇವನ ಭಕ್ತಿಗೆ ಮೆಚ್ಚಿದ ಶಿವನು ಆತನ ಗುಪ್ತ ಭಕ್ತಿಯನ್ನು ಬಹಿರಂಗಪಡಿಸಲು ನಿರ್ಧರಿಸಿ ಚೆನ್ನಯ್ಯನು ರಾಗಿ ಅಂಬಲಿಯನ್ನು ಉಣ್ಣುತ್ತಿರುವಾಗ ಚೆನ್ನಯ್ಯನ ಜೊತೆ ತಾನೂ ರಾಗಿ ಅಂಬಲಿಯನ್ನು ಸೇವಿಸಿ ಅದರ ರುಚಿ ನೋಡಿದನಂತೆ. ಶಿವನು ಚೆನ್ನಯ್ಯನ ಜೊತೆ ಉಂಡ ರೀತಿಯನ್ನು ವಿವರಿಸುತ್ತಾ ಕವಿ ಉಂಡನು ಅಭವಂ ಸ್ವರ್ಗ ಮತ್ಸ್ಯ ಲೋಕಗಳಲ್ಲಿ ಹೊಸದೆಂಬಂತೆ, ಅಂದ್ರೆ ಮಾದಾರ ಚೆನ್ನನೊಡನೆ ಊಟ ಮಾಡಿದ ಎಂದು ವಿವರಿಸುತ್ತಿದ್ದಾರೆ. ಐದನೇ ಪ್ರಶ್ನೆ, ಆಗ ನಿಮ್ಮ ಅರಸುತನವೆಮ್ಮಲ್ಲಿ ಮಾಳ್ಪರೆ. ಈ ಮಾತನ್ನು ಶಿವನು ಕರಿಕಾಲ ಚೋಳರಾಜನಿಗೆ ಹೇಳುತ್ತಿದ್ದಾನೆ. ನಿತ್ಯ ನೇಮದಂತೆ ರಾಜ ಅಂದ್ರೆ ಕರಿಕಾಲ ಚೋಳನು ಶಿವಾಲಯಕ್ಕೆ ಬಂದು ದಿವ್ಯಾನ್ನವ ಅಮ್ ಅಮೃತಾನ್ನವಂ ಬಡಿಸಿ ಬಗೆ ಬಗೆ ಭಕ್ಷ್ಯಗಳನ್ನು ಬಡಿಸಿ ಸ್ವೀಕರಿಸುವಂತೆ ಶಿವನನ್ನು ಕರೆಯುತ್ತಾನೆ. ಅದಕ್ಕೆ ಲೆಕ್ಕಿಸದೆ ಶಿವ ಮೌನವಾಗಿರುವುದನ್ನು ಕಂಡು ಭಕ್ತ ಚೋಳ ಇಂತೇ ಕಾಯಿತು ಎಂದು ದುಃಖಿಸಿ ಕತ್ತಿಯನ್ನು ತೆಗೆದುಕೊಂಡು ಕತ್ತನ್ನು ಕತ್ತರಿಸಿಕೊಳ್ಳಲು ಪ್ರಯತ್ನಿಸಿದಾಗ ಪ್ರತ್ಯಕ್ಷನಾದ ಶಿವ ಅವನನ್ನು ತಡೆದು, ಓಹೋ, ವಿಚಾರವಿಲ್ಲದೆ ಹೀಗೆ ಮಾಡುವರೆ? ಆಹಾ, ನಿಮ್ಮ ಅರಸುತನವನ್ನು ನಮ್ಮಲ್ಲಿ ತೋರುವರೆ? ನಿನಗಿಷ್ಟು ತಾಳ್ಮೆ ಇಲ್ಲ, ನಾ ಚನ್ನನೊಡನೆ ಉಂಡೆ, ನನಗೆ ಹಸಿವಿಲ್ಲ ಅಂತ ಹೇಳುವಂತ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಆರನೇ ಪ್ರಶ್ನೆ, ನಿಂದು ಚೋಳಂ ಕೌತುಕ ಮಿಕ್ಕು ನೋಡುತ್ತಂ. ಶಿವನು ಚನ್ನನೊಡನೆ ಉಂಡೆ ಎಂದು ಹೇಳಿದ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ನೇಮದಂತೆ ಚೋಳರಾಜ ಶಿವಾಲಯಕ್ಕೆ ಬಂದು ಪ್ರಸಾದವನ್ನು ನೈವೇದ್ಯವನ್ನು ಅರ್ಪಿಸಲು ಶಿವ ಮೌನದಿಂದ ಇರುವುದನ್ನು ಕಂಡು ಚೋಳ ದುಃಖಿತನಾಗಿ ತನ್ನನ್ನು ಕೊಂದುಕೊಳ್ಳಲು ಪ್ರಯತ್ನಿಸಿದಾಗ ಪ್ರತ್ಯಕ್ಷನಾದ ಶಿವನು ಅವನನ್ನು ತಡೆದು, ನಾನು ಈ ದಿನ ಚೆನ್ನನೊಡನೆ ಉಂಡೆ, ಆ ಗಂಜಿಯ ಸವಿಯನ್ನು ಏನೆಂದು ಹೇಳಲಿ ಎಂದು ಹೊಗಳಿ ಮರೆಯಾಗುತ್ತಾನೆ. ಚೋಳರಾಜ ಕೌತುಕವನ್ನು ಮೀರಿ ಬೆರಗಾಗಿ ಬೆಂಡಾಗಿ ಚನ್ನನ ಬಗ್ಗೆ ಚಿಂತಿಸುತ್ತಾ ನಿಂದ ಎಂಬುದಾಗಿ ಕವಿ ಈ ಮೇಲಿನ ಮಾತಿನ ಮೂಲಕ ಹೇಳುತ್ತಾರೆ. ಏಳನೇ ಪ್ರಶ್ನೆ, ಇಳಿಪಿದಂ ಸರ್ವಾಂಗಮಂ ಚನ್ನನಂಗ್ರಿಯೊಳು. ಕರಿಕಾಲ ಚೋಳ ಮಹಾರಾಜ ಮಾದ ಕರಿಕಾಲ ಚೋಳ ಮಹಾರಾಜ ಮಾದಾರ ಚನ್ನನ ಪಾದಗಳಿಗೆ ಎರಗಿದನ್ನು ಕವಿ ಈ ರೀತಿ ವರ್ಣಿಸುತ್ತಾನೆ. ಶಿವನು ಪ್ರತ್ಯಕ್ಷನಾಗಿ ತಾನು ಚನ್ನನೊಡನೆ ಉಂಡ ವಿಷಯವನ್ನು ತಿಳಿಸಿದಾಗ ಬಹಳ ಕೌತುಕದಿಂದ ಚನ್ನನು ನೋಡಲು ನಿತ್ಯ ಸುಖಿಯಾದ ರಾಜ ಬರಿಗಾಲಲ್ಲೇ ನಡೆದು ಬರುತ್ತಾನೆ. ಚನ್ನನನ್ನು ಕಂಡವನೇ ಭಕ್ತಿ ಭಾವದಿಂದ ಎಲ್ಲವನ್ನೂ ಮರೆತ ರಾಜ ಇಳಿಸಿದಂ ಸರ್ವಾಂಗಮಂ ಚನ್ನನಂಗ್ರಿಯೊಳು ಎಂದು ಕವಿ ಹೇಳುವ ಮೂಲಕ ಚೋಳನ ಶಿವಭಕ್ತಿಯನ್ನ ವರ್ಣಿಸುತ್ತಾನೆ. ಅಂದ್ರೆ ತನ್ನ ಎಲ್ಲಾ ರಾಜ್ಯದ ಒಂದು ವೈಭೋಗ ಎಲ್ಲವನ್ನ ಸಹ ಮರೆತು ಶಿವಭಕ್ತನಾಗಿರುವಂತಹ ಚನ್ನನ ಒಂದು ಪಾದಗಳಿಗೆ ಇವನು ಎಲ್ಲವನ್ನ ಸಹ ಇಳಿಸಿ ಅವನ ಪಾದಗಳಿಗೆ ಎರಗುತ್ತಾನೆ ಅನ್ನೋದನ್ನ, ಚನ್ನನ ಪಾದಗಳಿಗೆ ನಮಸ್ಕರಿಸ್ತಾನೆ ಅನ್ನೋದು ಈ ಮಾತಿನ ಒಂದು ಅರ್ಥ ಅರ್ಥವಾಗಿದೆ. ಎಂಟನೇದು, ದೇವ ದೇವನೊಲಿದನ ಕುಲವೇ ಸತ್ಕುಲಂ. ಶಿವನು ಮಾದಾರ ಚೆನ್ನಯ್ಯನೊಡನೆ ಊಟ ಮಾಡಿದ ವಿಷಯವನ್ನು ಶಿವನಿಂದಲೇ ತಿಳಿದ ರಾಜ ಕರಿಕಾಲ ಚೋಳನು ಶಿವನೊಡನೆ ಉಂಡ ಮಾದಾರ ಚೆನ್ನಯ್ಯನನ್ನು ನೋಡಬೇಕೆಂಬ ಕುತೂಹಲದಿಂದ ಬರೀ ಕಾಲಿನಲ್ಲೇ ನಡೆದು ಬಂದು ಆತನ ಪಾದಗಳಿಗೆ ಎರಗಿದನ್ನು ಕಂಡು ಮಾದಾರ ಚೆನ್ನಯ್ಯ, ನೀವು ಹೀಗೆ ಮಾಡಬಹುದೇ? ನನ್ನ ಜಾತಿಯನ್ನ ಅರಿಯದೆ ಹೀಗೆ ಮಾಡಬಹುದೇ ಎಂದಾಗ ಚೋಳರಾಜ ಚನ್ನನಿಗೆ ದೇವ ದೇವನೊಲಿದ ಕುಲವೇ ಸತ್ಕುಲಂ, ಘನ ಮಹಿಮನೊಲಿದ ಜಾತಿಯೇ ನಿರ್ಮಲ ಎಂದು ಹೇಳುತ್ತಾನೆ. ಈ ಮಾತುಗಳ ಮೂಲಕ ಮೇಲು ಕೀಳುಗಳ ಮೇಲು ಕೀಳು ಜಾತಿಗಳ ವ್ಯತ್ಯಾಸವನ್ನ ತೊಡೆದು ಹಾಕಲು ಕರಿಕಾಲ ಚೋಳನು ಪ್ರಯತ್ನಿಸುತ್ತಾನೆ. ಒಂಬತ್ತನೇ ಪ್ರಶ್ನೆ, ಮೇದಿನಿಗೆ ಬೀದಿಗರುವಾದುದೆನ್ನಯ ಭಕ್ತಿ. ಶಿವನು ಚನ್ನನೊಡನೆ ಉಂಡ ವಿಷಯವನ್ನು ತಿಳಿದ ಚೋಳರಾಜ ಚನ್ನನನ್ನು ಹುಡುಕಿಕೊಂಡು ಬಂದು ಅವನ ಪಾದಗಳಿಗೆ ಎರಗಿ ಆನೆ ಮೇಲೆ ಕೂರಿಸಿಕೊಂಡು ಶಿವ ನಿಲಯಕ್ಕೆ ಬಂದಾಗ ಶಿವಲಿಂಗವನ್ನು ಕಂಡ ಚೆನ್ನಯ್ಯ ಆತನ ಮೇಲೆ ಕೋಪಗೊಂಡು, ನಾನೇನು ತಪ್ಪು ಮಾಡಿದೆ? ರಾಜನಿಗೆ ಹೇಳಿ ಹಿಡಿದು ತರಿಸುವುದೇ? ಅರಿಯದೆ ಅಂಬಲಿಯನ್ನು ಅರ್ಪಿಸಿದೆ, ಅದಕ್ಕೆ ನೀನಿಂತು ದೂರಿದೆ. ಮೇದಿನಿಗೆ ಬೀದಿಗರುವಾದುದೆನ್ನಯ ಭಕ್ತಿ, ನನ್ನ ಭಕ್ತಿ ಬಹಿರಂಗವಾದುದು, ಇನ್ನು ನಾನು ಭೂಮಿಯಲ್ಲಿ ಇರಲಾರೆ ಅಂತ ಹೇಳ್ಬಿಟ್ಟು ಹೇಳುವಂತ ಸಂದರ್ಭದಲ್ಲಿ, ಅಂದ್ರೆ ಶಿವನನ್ನ ನಿಂದಿಸುವಂತ ಸಂದರ್ಭದಲ್ಲಿ, ಚನ್ನನ ಚೆನ್ನಯ್ಯನು ಶಿವನನ್ನ ನಿಂದಿಸುವಂತ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಎರಡನೇ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಚೋಳ ದೇಶವು ಯಾರಿಗೆ ನೆಲೆಯಾಗಿತ್ತು? ಚೋಳ ದೇಶವು ಶಿವಭಕ್ತ ಸಮೂಹಕ್ಕೆ ನೆಲೆಯಾಗಿತ್ತು, ಶಿವಶರಣರ ಸಮೂಹಕ್ಕೆ ನೆಲೆಯಾಗಿತ್ತು ಅಂತಾನೂ ಬರಿಬೋದು. ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಯಾರು? ಚೋಳ ದೇಶವನ್ನು ಆಳುತ್ತಿದ್ದ ದೊರೆ ಕರಿಕಾಲ ಚೋಳ. ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಯಾವುದು? ಚೆನ್ನಯ್ಯನು ಮಾಡುತ್ತಿದ್ದ ಕಾಯಕ ಕುದುರೆಯ ಮೇವಿಗೆ ಹುಲ್ಲು ತರುವುದು. ಚೆನ್ನಯ್ಯನು ಹುಲ್ಲನ್ನು ಯಾವುದರ ಮೇಲೆ ಹೇರಿಕೊಂಡು ಬರುತ್ತಿದ್ದನು? ಚೆನ್ನಯ್ಯನು ಹುಲ್ಲನ್ನು ಬೂದು ಬಣ್ಣದ ಎತ್ತಿನ ಮೇಲೆ ಹೇರಿಕೊಂಡು ಬರುತ್ತಿದ್ದನು, ಅಥವಾ ಬರೀ ಎತ್ತಿನ ಮೇಲೆ ಅಂತ ಬರೆದ್ರು ಸಾಕು. ಶಿವನು ಯಾರ ಜೊತೆ ಊಟ ಮಾಡಿದನು? ಶಿವನು ಮಾದಾರ ಚೆನ್ನಯ್ಯನ ಜೊತೆ ಊಟ ಮಾಡಿದನು. ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ಯಾರನ್ನು ಕಳುಹಿಸಿದನು? ಚೆನ್ನಯ್ಯನನ್ನು ಹುಡುಕಲು ಚೋಳರಾಜನು ತನ್ನ ದೂತರನ್ನು ಕಳುಹಿಸಿದನು. ಚೋಳರಾಜನು ಚೆನ್ನಯ್ಯನನ್ನು ಶಿವಾಲಯಕ್ಕೆ ಹೇಗೆ ಕರೆತಂದನು? ಚೋಳರಾಜನು ಚೆನ್ನಯ್ಯನನ್ನು ಶಿವಾಲಯಕ್ಕೆ ಪಟ್ಟದಾನೆಯ ಮೇಲೆ ಕೂರಿಸಿಕೊಂಡು ಕರೆತಂದನು. ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಯಾವ ಪದವಿ ಲಭಿಸಿತು? ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಶಿವಗಣ ಪದವಿ ಲಭಿಸಿತು. ಧನ್ಯವಾದಗಳು ವಿದ್ಯಾರ್ಥಿಗಳೇ. ನನ್ನ ಒಂದು ಮುಂದಿನ ವಿಡಿಯೋನಲ್ಲಿ ನಾನು ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಇರುವ ಎರಡು ಮೂರು ವಾಕ್ಯದ ಪ್ರಶ್ನೆಗಳು ಹಾಗೂ ಐದಾರು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಗಳ ಜೊತೆಗೆ ನಾನು ಮುಂದೆ ಬರ್ತೇನೆ. ಧನ್ಯವಾದಗಳು.